ಆಯ್ತು ಭಗವಂತ. ಇದನ್ನಲ್ಲದೆ ನಾಳೆ ಕಲಿಯುಗದಲ್ಲಿ ನನ್ನ ಮಕ್ಕಳು ಒಂದು ಸುಳ್ಳ ಹೇಳಬಹುದು, ಒಂದು ಖರೇನೆ ಹೇಳಬಹುದು. ನನ್ನ ಮಕ್ಕಳು ಹುಚ್ಚಿರಬಹುದು, ಹುಳುಕಿರಬಹುದು. ನನ್ನ ಮಕ್ಕಳು ಆಡುವಂತ ಅಲಗದ ತುದಿ ಮೇಲೆ ನೀವು ವಾಸ ಮಾಡಬೇಕು. ನನ್ನ ಮಕ್ಕಳು ಹೇಳುವಂತ ನ್ಯಾಲಿಗೆ ತುದಿ ಮೇಲೆ ವಾಸ ಮಾಡಬೇಕು. ಇದೇ ನನ್ನ ಆಶೀರ್ವಾದ ಭಗವಂತ.
ಆಗಲಿ ಶಿಷ್ಯ, ನೀನು ಬೇಡದಂತೆ ನಿನ್ನ ಮಕ್ಕಳ ನಾಲಿಗೆ ತುದಿಯ ಮೇಲೆ ಸದಾನ ಕಾಲ ವಾಸವಾಗುತ್ತೇನೆ. ಆನಂದವೇ ಶಿಷ್ಯ?
ಭಗವಂತ, ಇದನ್ನಲ್ಲದೆ ನಾಳೆ ಕಲಿಯುಗದಲ್ಲಿ ನನ್ನ ಮಕ್ಕಳಿಗೆ ಪ್ರತಿಯೊಬ್ಬರ ಬಾಯಿಯಲ್ಲಿ ಎರಡು ಹಲ್ಲಗಳನ್ನು ಕೊಡಬೇಕು.
ಯಾವ ಎರಡು ಹಲ್ಲಗಳನ್ನು ಕೊಡಬೇಕು ಶಿಷ್ಯನೇ?
ಒಂದು ವಿಷದ ಹಲ್ಲ ಕೊಡಬೇಕು, ಒಂದು ಅಮೃತದ ಹಲ್ಲ ಕೊಡಬೇಕು ಭಗವಂತ.
ವಿಷದ ಹಲ್ಲವು ಏತಕ್ಕೆ ಶಿಷ್ಯನೇ?
ಭಗವಂತ, ನಾಳೆ ಕಲಿಯುಗದಲ್ಲಿ ಕರೀತಲಿ ಮಾನವರು ನನ್ನ ಮಕ್ಕಳನ್ನು ನಿನ್ನನ್ನು ಯಾರಾದರೂ ನಿಂದೆ ಆಡಿದರೆ, ಆ ನಿಂದೆ ಆಡಿದವರ ಮನೆ ಮುಂದೆ ನಿಂತು ನನ್ನ ಮಕ್ಕಳು ಒಂದೇ ಒಂದು ಕೆಟ್ಟ ಶಬ್ದ ಮಾತನಾಡಿದರೆ ಆ ನಿಂದೆ ಆಡಿದವರ ಮನೆ ಸುಟ್ಟ ಬೂದಿ ಆಗಬೇಕು ಭಗವಂತ. ಅದರ ಸಲುವಾಗಿ ನನ್ನ ಮಕ್ಕಳಿಗೆ ವಿಷದ ಹಲ್ಲ ಕೊಡಬೇಕು.
ಇದಕ್ಕೇಕೆ ವಿಚಾರ ಮಾಡುವೆ ಶಿಷ್ಯ? ನಾನು ನಡೆದವರ ಸೊಕ್ಕ ಮುರಿಯುವ ಕರ್ತವ್ಯ ನನ್ನದಾಗಿರುವುದು ಮಾಡಪ್ಪ. ಕೊಡುತ್ತೇನೆ, ತೆಗೆದುಕೋ. ವಿಷದ ಹಲ್ಲಾದರೂ ಕೊಡುತ್ತೇನೆ.
ಭಗವಂತ, ಒಂದು ಅಮೃತದ ಹಲ್ಲವನ್ನು ಕೊಡಬೇಕು ತಂದೆ.
ಅಮೃತದ ಹಲ್ಲವು ಏತಕ್ಕೆ ಶಿಷ್ಯ?
ಭಗವಂತ, ನಾಳೆ ಕಲಿಯುಗದಲ್ಲಿ ನನ್ನ ಮಕ್ಕಳು ನಿನ್ನನ್ನು ಕರೆದುಕೊಂಡು ಭಕ್ತರ ಮನೆಯಲ್ಲಿ ಹೋಗಿ ಕೂತು ಊಟ ಮಾಡಿದ ಮನೆಯಲ್ಲಿ, ನನ್ನ ಮಕ್ಕಳು ಊಟ ಮಾಡಿ ಕೈಯ ತೊಳೆದ ಮನೆಯಲ್ಲಿ ಕುಂಬಳ ಬೆಲೆ ಕುಡಿ ಹೊಡಿಬೇಕು, ರಂಬ್ಯಾರು ಯಾವಾಗಲೂ ಜೋಗಳ ಹಾಡಬೇಕು, ಆನೆ ಸಾಲರಾಗಬೇಕು, ಒಂಟಿ ಕಚೇರಿ ಆಗಬೇಕು, ಕೋಟಿಗೆ ತುಂಬಾ ಕ್ವಾರೆಮ್ಮೆ ಆಗಬೇಕು, ಮ್ಯಾಳಿಗೆ ತುಂಬಾ ಮಣಿಕೆಮ್ಮೆ ಆಗಬೇಕು, ಕಾಮಣ್ಣ ಭೀಮಣ್ಣನಂಗ ಜೋಡ ಬಣಿಮೆ ಒಟ್ಟಬೇಕು, ರಾಮಣ್ಣ ಲಕ್ಷ್ಮಣನಂತ ಗಂಡಸ ಮಕ್ಕಳಾಗಬೇಕು, ಗಂಗವ್ವ ಗೌರವನಂತ ಹೆಣ್ಣು ಮಕ್ಕಳಾಗಬೇಕು, ನಿಂಬೆವ್ವ ನೀಲವನಂತ ನಿಗಣಿ ಮಕ್ಕಳಾಗಬೇಕು, ಹೇಮರೆಡ್ಡಿ ಮಲ್ಲಮ್ಮನಂಗ ಅತ್ತಿ ಸ್ವಸ್ಥರ ನಡಿಯಾಗಬೇಕು, ದೇವರ ಉಂಡ ಮನೆ ಹೊನ್ನದ ರಾಶಿ ಒಯ್ಯಬೇಕು, ಪೂಜಾರಿ ಉಂಡ ಮನೆ ತುಪ್ಪದ ಕಾವಲಿ ಹರಿಯಬೇಕು, ಹಿರಿಯರು ಉಂಡ ಮನೆ ಹಾಲಿನ ಕಾವಲು ಹರಿಯಬೇಕು. ನಾಳೆ ಕಲಿಯುಗದಲ್ಲಿ ಭಕ್ತರು ನನ್ನ ಮಕ್ಕಳನ್ನು ಕರೆದುಕೊಂಡು ಹೋಗಿ ಹಾಲಿಲೆ ಕೈ ತೊಳಿಬೇಕು, ತುಪ್ಪದಲ್ಲೇ ಬಾಯಿ ತೊಳಿಬೇಕು. ನಾಳೆ ಕಲಿಯುಗದಲ್ಲಿ ಯಾರು ನಿನ್ನ ಭಂಡಾರ ಒಯ್ದು ಅವರ ಹೊಲದಲ್ಲಿ ಬಿತ್ತುತ್ತಾರೋ ಅವರ ಮನೆಯಲ್ಲಿ ಬಂಗಾರದ ರಾಶಿ ಆಗಬೇಕು ಭಗವಂತ. ಇದೇ ನನ್ನ ಕೊನೆಯ ಆಶೀರ್ವಾದ.
ಆಗಲಿ ಶಿಷ್ಯ, ನೀನು ಬೇಡಿದಂತೆ ನಿನಗೆ ಅಮೃತ ಹಲ್ಲವಾದರೂ ಕೊಡುತ್ತೇನೆ. ಜಯವಾಗಲಿ, ಸಂತೋಷದಿಂದ ಇರುವಂತ ನಾವು ಮಾಡಪ್ಪ.
ಭಗವಂತ, ನನ್ನ ನಿನ್ನ ಭಕ್ತಿಯನ್ನು ನೋಡುವ ಸಲುವಾಗಿ, ನನ್ನ ನಿನ್ನ ಭಕ್ತಿಯನ್ನು ನೋಡುವ ಸಲುವಾಗಿ ಸಾಕ್ಷಾತ್.